ನಮಸ್ಕಾರ ಕರ್ನಾಟಕ, welcome to True Lies News. ಕಾರ್ಯಕರ್ತರೇ ಹುಷಾರ್, ಎಚ್ಚರ. ನಿಮ್ಮ ಬೆಲೆ ಕೇವಲ, ಯಾವುದೇ ಪಕ್ಷದ ಕಾರ್ಯಕರ್ತರಾಗಿರಲಿ, ನಿಮ್ಮ ಬೆಲೆ ಕೇವಲ ಇಪ್ಪತ್ತೈದು ಲಕ್ಷ. ನಾನು ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತನಾ? ಇಪ್ಪತ್ತೈದು ಲಕ್ಷದ ವಿಚಾರಕ್ಕೆ ಮುಂಚೆ ಮತ್ತೆ ಇವತ್ತು I think ಹುಬ್ಬಳ್ಳಿನಲ್ಲಿ ಬಿಜೆಪಿ ಕಾರ್ಯಕರ್ತೆಯನ್ನ ಬಂಧಿಸುವ ನಿಟ್ಟಿನಲ್ಲಿ ಆಕೆ ಜೊತೆ ನಡ್ಕೊಂಡಂತ ರೀತಿ ಇದೆಯಲ್ಲ, it has become a national headlines. ಏನಾಗ್ತಾ ಇದೆ ಕರ್ನಾಟಕದಲ್ಲಿ? ಸಿ ಎಂ ಸಿದ್ದರಾಮಯ್ಯನವರು ಒಂದ್ ಕಡೆ ಸೈಲೆಂಟ್ ಆದ್ರೆ ಡಿ ಕೆ ಶಿವಕುಮಾರನ ವೈಲೆಂಟ್ ಆಡಳಿತವನ್ನ ಇಡೀ ಕರ್ನಾಟಕ ಬೆಚ್ಚಿ ಬೀಳುತ್ತಿದೆ. ಒಂದ್ ಕಡೆ ಕೋಗಿಲು ಬಡವರ ಮನೆಗೆ ಆ, ಏನೋ ಬುಲ್ಡೋಸರ್ ನುಗ್ಗಿಸಿದ ಬಿಸಿ ಆಗ್ಲೇ ಇರ್ಬೇಕಾದ್ರೆ ಇವತ್ತು ಹುಬ್ಬಳ್ಳಿನಲ್ಲಿ ಮತ್ತೊಂದು ಎಡವಟ್ಟು ಮಾಡ್ಕೊಂಡಿದ್ದಾರೆ. ಎಡವಟ್ಟು ಮೇಲೆ ಎಡವಟ್ಟು, ಅದು ಡಿ ಕೆ ಶಿವಕುಮಾರನ ಸರ್ಕಾರ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇಂಥದಕ್ಕೆಲ್ಲ I think support ಮಾಡೋಂಥ ವ್ಯಕ್ತಿ ಖಂಡಿತ ಸಿ ಎಂ ಸಿದ್ದರಾಮಯ್ಯನವರಲ್ಲ, ಅವ್ರ ಆಡಳಿತ ಮಾಡಲ್ಲ. ಬಟ್ ಒಂದು ಕಡೆ ಸೈಲೆಂಟ್ ಸಿದ್ದರಾಮಯ್ಯ, ಇನ್ನೊಂದು ಕಡೆ ವೈಲೆಂಟ್ ಡಿ ಕೆ ಶಿವಕುಮಾರನ ಆಡಳಿತ. ಹುಬ್ಬಳ್ಳಿಯಲ್ಲಿ ಒಬ್ಬ ಹೆಣ್ಣು ಮಗಳ, ಅದು ಒಂದು ಪಕ್ಷದ ಕಾರ್ಯಕರ್ತೆ ಹೆಣ್ಣು ಮಗಳ, I think ಆಕೆ ಮರ್ಯಾದೆಗೆ ಕೈ ಹಾಕಿದಂತ ಅಲ್ಲಿನ ಪೊಲೀಸರು ಇಡೀ ರಾಷ್ಟ್ರದಲ್ಲಿ ಹೆಡ್ಲೈನ್ಸ್ ಮಾಡಿದೆ. ಒಂದು ಕಡೆ ನೀವುಗಳು ನಮ್ದು ಬಿಜೆಪಿ ಪಕ್ಷ, ನಮ್ದು ದಳ, ನಮ್ದು ಕಾಂಗ್ರೆಸ್ ಅಂತ ಪಕ್ಷ ಪಕ್ಷಗಳ ಹಿಂದೆ ನೀವುಗಳು ಮಾಡಿಕೊಂಡ್ರೆ ನಿಮ್ಮ ಮರ್ಯಾದೆ ಬೀದಿನಲ್ಲಿ ಹರಾಜಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಂದ್ ಕಡೆ ಹುಬ್ಬಳ್ಳಿನಲ್ಲಿ ಒಬ್ಬ ಹೆಣ್ಣು ಮಗಳ, ಒಂದು ಪಕ್ಷದ ಹೆಣ್ಣು ಮಗಳ ಮಾನ ಮಾನಕ್ಕೆ ಕೈ ಹಾಕಿದಂತ ಪೊಲೀಸರು ನಿಜವಾಗ್ಲೂ ಪ್ರಶ್ನೆ ಮಾಡ್ಕೊಳ್ಬೇಕು, ಈ ಮಟ್ಟದ ದ್ವೇಷದ ರಾಜಕೀಯ ಕಾಂಗ್ರೆಸ್ಸಿನ ಡಿ ಕೆ ಶಿವಕುಮಾರ್ ಆಡಳಿತದಲ್ಲಿ ನಿಜವಾಗ್ಲೂ ಬೇಕಾ ಅನ್ನುವಂತ ಒಂದು ಕಡೆ ಆದ್ರೆ, ಅದೇ ಕಾಂಗ್ರೆಸ್ ಪಕ್ಷದ ಏನೋ ಬಂಟಿಂಗ್ಸ್ ಬ್ಯಾನರ್ಗಳಿಗೆ ಬಲಿಯಾದವನು ಪಾಪ ಹುಸೇನ್ ನಗರದ ರಾಜಶೇಖರ. ರಾಜಶೇಖರನ ಮನೆಗೆ ಭೇಟಿ ಕೊಟ್ಟಂತ ಆ, ಜಮೀರ್ ಅಹಮದ್ ಖಾನ್ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಆ, ಪಕ್ಷದ ಜವಾಬ್ದಾರಿಯಿಂದ ಕೈ ತೊಳ್ಕೊಂಡಿದ್ದಾರೆ. ಇಷ್ಟೇ ನೋಡಿ, ನೀವು ಬ್ಯಾನರು ಬಂಟಿಂಗ್ ಕಟ್ಟಕ್ಕೆ ಹೋಗಿ ಪಕ್ಷಕ್ಕೆ ಆ ಪಕ್ಷದ ಒಳಗಡೆ ಏನಾದರೂ ನೀವು ಸತ್ತೋದ್ರೆ ನಿಮ್ಮ ಬೆಲೆ ಕೇವಲ ಇಪ್ಪತ್ತೈದು ಲಕ್ಷ. ಅದು ಡಿ ಕೆ ಶಿವಕುಮಾರನ ಆಡಳಿತದಲ್ಲಿ ಪಕ್ಷದ ಕಾರ್ಯಕರ್ತರ ಬೆಲೆ ಕೇವಲ ಇಪ್ಪತ್ತೈದು ಲಕ್ಷ. ಒಂದು ಕಾಂಗ್ರೆಸ್ ಪಕ್ಷದವರ ಇಪ್ಪ- ಬ- ಪ್ರಾಣ ಕಳ್ಕೊಂಡವನಿಗೆ ಇಪ್ಪತ್ತೈದು ಲಕ್ಷ ಕೊಟ್ರೆ, ಇವತ್ತು ಒಂದು ಇನ್ನು ಬಿಜೆಪಿ ಪಕ್ಷದ ಹೆಣ್ಣು ಮಗಳ ಮಾನವನ್ನೇ ಕಳೆದಿದ್ದಾರೆ. ಇದೀಗ ರಾಷ್ಟ್ರೀಯ ನ್ಯೂಸ್ ಆಗಿದೆ. ಸಾಮಾನ್ಯ ಜನರ ಬದುಕಿಗೆ ನಿಜವಾಗ್ಲೂ ಬೆಲೆ ಇದೆಯಾ? ಹೊಸಕೋಟೆಯಲ್ಲಿ ಸುಮ್ಮನೆ ಎನ್ಕ್ವೈರಿ ಅಂತ ಕರೆದು ಒಬ್ಬ ವ್ಯಕ್ತಿಯನ್ನ ಖಾರದ ಪುಡಿ ಹಾಕಿ ಟಾರ್ಚರ್ ಕೊಟ್ಟು ಸಾಯಿಸಿದ ಪ್ರಕರಣ ಒಂದು ಕಡೆ ಆದ್ರೆ, ಬೆಳಗ್ಗೆ ಎದ್ರೆ ಪೊಲೀಸರ ಭ್ರಷ್ಟಾಚಾರ, ಸುಳ್ಳು ಕೇಸುಗಳು, ಮನೆ ಹತ್ರ ಹುಡ್ಕೊಂಬರುವಂಥದ್ದು, ಆ, ಈಗ ಬಳ್ಳಾರಿ ಬಳ್ಳಾರಿನಲ್ಲಿ ಏನೋ ಬ್ಯಾನರ್ ಬ್ಯಾಟ್ಲಿಂಗ್ ಮಾಡಿದಂತ ಇಬ್ಬರು ಕೂಡ, ಅದು ಸತೀಶ್ ರೆಡ್ಡಿ ಆಗಿರ್ಬೋದು, ಆ ಭರತ್ ರೆಡ್ಡಿ ಆಗಿರ್ಬೋದು ಅಥವಾ ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಇಂಥವರ ಆಡಳಿತದಲ್ಲಿ ಬಳ್ಳಾರಿಯ ಜನರ, ಸಾಮಾನ್ಯ ಜನರ ಜೀವನ ಎಷ್ಟರ ಮಟ್ಟಿಗೆ ಹಾಳಾಗೋಗಿರ್ಬೋದು ನಿಮ್ಮ ಇಮ್ಯಾಜಿನ್ಗೆ ಬಿಟ್ಟಿರೋದು. ನಾನು ಯಾರ ಪರನೂ ಆ, ಮ- ನಾನು ಬ್ಯಾಟಿಂಗ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ಒಂದು ಸಮಯದಲ್ಲಿ ಜನಾರ್ದನ್ ರೆಡ್ಡಿ ಕನ್ವಿಕ್ಷನ್ ಆದಂತವನು, ಜಡ್ಜ್ಗೆ ಲಂಚ ಕೊಟ್ಟು ಹೋಗಿ ತಗಲಾಕೊಂಡಂತವನು, ಇಡೀ ಬಳ್ಳಾರಿಯನ್ನೇ ಇವರ ಟೀಮ್ ಬಗದಂತವ್ರು. ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಲೋಕಾಯುಕ್ತ ಇದ್ದಾಗ ಇಂಥವ್ರನ್ನ ಎಕ್ಸ್ಪೋಸ್ ಮಾಡಿದಂಥವ್ರು. ಈಗ ಅವರಿಗೆ I think battling ಮಾಡಲು ಈಗ ಒಂದು ಕಡೆ ಈ ಕಾಂಗ್ರೆಸ್ಸಿನ ಸತೀಶ್ ರೆಡ್ಡಿ, ಭರತ್ ರೆಡ್ಡಿ ಅನ್ನೋ ವ್ಯಕ್ತಿಗಳು ಬ್ಯಾನರು ಬಂಟಿಂಗ್ ಹಾಕಿ ಒಬ್ಬ ವ್ಯಕ್ತಿಯನ್ನ ಬಲಿ ಕೊಟ್ಟು, ಅಲ್ಲಿದ್ದಂತ ಎಸ್ ಪಿ ಪವನ್ ನೆಟ್ಟೂರನ್ನ ಸಸ್ಪೆಂಡ್ ಆಗಿ ಈಗ I G, ಇವತ್ತು ಐ ಜಿನೂ ಕೂಡ ಅಲ್ಲಿಂದ ಟ್ರಾನ್ಸ್ಫರ್ ಆಗಿರುವಂತ ವಿಚಾರ ನೋಡ್ರಿ. ಎಡವಟ್ಟು ಮಾಡೋದು ಈ ರಾಜಕಾರಣಿಗಳು, ಅವರ ಬಟ್ಟಂಗಿಗಳು. ಆದರೆ ಅದಕ್ಕೆ ಬೆಲೆ ತೆತ್ತೋದು ಇವತ್ತಿನ ಸರ್ಕಾರಿ ನೌಕರರು, ಎಸ್ಪೆಷಲಿ ಪೊಲೀಸರು. ಪೊಲೀಸರಿಗೆ ನಾವು ಹೇಳೋದೇನು ಅಂತಂತಂದ್ರೆ, ನೀವು ಒಂದು ಕೋಟಿ, ಎರಡು ಕೋಟಿ, ಐವತ್ತು ಲಕ್ಷ, ಒಂದು ಕೋಟಿ ಕೊಟ್ಟು ಪೋ- ಏನೋ ನೀವುಗಳು ಅಪಾಯಿಂಟ್ಮೆಂಟ್ ತಗೊಂಡು, ಪಿ ಎಸ್ ಐ ಅಪಾಯಿಂಟ್ಮೆಂಟ್ಗೆ ಐವತ್ತು ಲಕ್ಷ, ಒಂದು ಕೋಟಿ, ಪೋಸ್ಟಿಂಗ್ ತಗೊಂಬೇಕಾದ್ರೆ ಒಂದು ಕೋಟಿ, ಹತ್ತು ಕೋಟಿ, ಹದಿನೈದು ಕೋಟಿ ತಗೊಂಡು ತಗೊಂತೀರಾ. ರಾಜಕಾರಣಿಗಳು ನಿಮ್ಮ ಹಿಂದೆ ಮುಂದೆ ನೋಡದೆ ನೀವೇನಾದ್ರು ತಪ್ಪು ಮಾಡಿದ್ರೆ ಸಸ್ಪೆಂಡ್ ಮಾಡ್ತಾರೆ, ಟ್ರಾನ್ಸ್ಫರ್ ಮಾಡ್ತಾರೆ. ಇಂಥ ಬದುಕು ನಿಮಗೆ ಬೇಕಾ? ನಾವು ಕೇಳೋದೇನು ಅಂತಂದ್ರೆ, ಯಾವುದೋ ರಾಜಕಾರಣಿಗೋಸ್ಕರ ಬಕೆಟ್ ಇಟ್ಕೊಂಡು ಜೀವನ ಮಾಡೋದ್ ಬದಲು ನಿಮ್ಮ I think independence ಇಂದ ಈ ದೇಶ ಈ ದೇಶದ ಸಂವಿಧಾನಕ್ಕೆ ಜೀವನ ಮಾಡಿ ಅಂತ ಹೇಳುತ್ತಾ, I think.